ಮೇಲಾಗಿ ಏನು ಇವತ್ತು ಜೋಡೆತ್ತುಗಳಂಗೆ ದುಡ್ಡು ವೇಮಗಲ್ ಪಟ್ಟಣ ಪಂಚಾಯತಿ ಹೊಸದಾಗಿತ್ತು. ಅದಕ್ಕೆ ನಮ್ಗೆ ಏನಿವತ್ತು ಸಹಕಾರ ಕೊಟ್ಟಂತ ಈ 11 ಜನ ಎಲೆಕ್ಟೆಡ್ ಮೆಂಬರ್ಸ್ ಪಟ್ಟಣ ಪಂಚಾಯತಿ ಮೇಲಾಗಿ ಏನು ಇವತ್ತು ಜೋಡೆತ್ತುಗಳಂಗೆ ದುಡಿದ್ರು ವರ್ತೂರು ಪ್ರಕಾಶ್ ಅವರು, CMR Srinath ಅವರು, ಜೊತೆಗೆ ನಮ್ಮ MP ಅವರು, ಮಾಜಿ MP ಅವರು, ಮತ್ತೆ ಮಾಜಿ ಸಚಿವರು, ಶಾಸಕರುಗಳು ಎಲ್ಲ ಬಂದು ಕೆಲಸ ಮಾಡಿದ್ರು. ಎಲ್ಲಕ್ಕಿಂತ ಮಿಗಿಲಾಗಿ ಈ ಭಾಗದ ಎಲ್ಲ ಕಾರ್ಯಕರ್ತರು, ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು, ಅದು ಜೆಡಿಎಸ್ ಅಥವಾ ಬಿಜೆಪಿ ಅಂತ ಕೆಲಸ ಮಾಡಿಲ್ಲ. ನಾವೆಲ್ಲ ಒಟ್ಟಾಗಿ ಏನು ಈ ಭ್ರಷ್ಟಾಚಾರದಂತ ಮುಳುಗಿದಿರುವಂತ ಕಾಂಗ್ರೆಸ್ ಅವ್ರನ್ನ, ಈ MLAನ MLC ಸೋಲಿಸ್ಬೇಕಂತ. ಯಾಕಂದ್ರೆ ಅವರು ಈ ಪೊಲೀಸ್ ಇಲಾಖೆನ ಮತ್ತೆ ಜಿಲ್ಲಾಡಳಿತನ ಕಾರ್ಯಕರ್ತನಾಗಿ ಅವ್ರು ಬಳಸಿ ಮಾಡ್ಕೊಂಡಿದ್ರು. ಅದಕ್ಕೆ ನಾನು ಮೊದಲೇ ಹೇಳ್ತಾ ಇದ್ದೆ, ನಾವು ಗೆದ್ದೇ ಗೆಲ್ತೀವಿ ಅಂತ. ನಮ್ಮ ಇಬ್ಬರು ಏನ್ ಸೇನಾನಿಗಳವರು ಮಾತಾಡಿದ್ರೆ ಕೆಲಸ ಮಾಡಿ ತೋರಿಸಿದ್ರು. ಇವತ್ತು ಕೂಡ ಅವರು ಆಮಿಷ ಒಡ್ಡಿ ಆಕ್ಚುಲಿ ಅವ್ರು 6 ಗೆದ್ದಿದ್ರು, ಒಂದು MLA 7 ಬರ್ಬಾರ್ದಾಯ್ತು, ನಾಮಿನೇಷನ್ ಹಾಕ್ಬಾರ್ದಾಯ್ತು. ಅವ್ರ ಲೆಕ್ಕಾಚಾರ ಏನಂತಂದ್ರೆ ನಮ್ಮ ಏನು ಗೆದ್ದಂತ ಸದಸ್ಯರಿಗೆ ಆಮಿಷ ಒಡ್ಡಿದ್ರು. ನಮ್ಮ ಸದಸ್ಯರು ಯಾರು ಇವತ್ತು 100 ಕೋಟಿ ಕೊಟ್ಟರು ಕೂಡ ನಿಮ್ಗೆ ಸೇಲಾಗಕ್ಕೆ ನೀವು ಭ್ರಷ್ಟಾಚಾರ ಮಾಡ್ತೀರಿ, ನಿಮ್ ಜೊತೆ ನಾವು ಸೇರಲ್ಲ, ಭ್ರಷ್ಟಾಚಾರ ರಹಿತವಾದಂತ ಪಟ್ಟಣ ಪಂಚಾಯತಿ ವೇಮಗಲ್ ಪಂಚಾಯತಿ ಮಾಡ್ತೀರಿ. ಮತ್ತೆ ಇವತ್ತು ಪಣ ತೊಟ್ಟು ಈ 11 ಜನ ಪ್ಲಸ್ ನಮ್ಮ ಸಂಸದರು ಓಟ್ ಹಾಕೋ ಮುಖಾಂತರ ಈ ಒಂದು ಯಶಸ್ಸನ್ನು ಕೊಡಿಸಿದರೆ ಖಂಡಿತವಾಗಿ ನಾವು ಸರ್ವತೋಮುಖ ಅಭಿವೃದ್ಧಿ ನಾವು ಮಾಡ್ತೀರಿ. ಬಿಜೆಪಿ ಜೆಡಿಎಸ್ ಏನು ಒಗ್ಗಟ್ಟಾಗಿ ಕೆಲಸ ಮಾಡಿದೆ, ಇದಕ್ಕೆ ಜಯ ಕೊಟ್ಟಿರಂತ ಎಲ್ಲ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಯ ಕಾರ್ಯಕರ್ತರಿಗೂ ಮತದಾರರಿಗೂ ಒಂದೇ ಮಾಡಿ ನನ್ನ ಮಾತು ವಿರಾಮ.
ಇದು ಮುಂದಿನ ವಿಧಾನಸಭಾ ಚುನಾವಣೆಯ ಮುನ್ಸೂಚನೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಏನು ಕಾಂಗ್ರೆಸ್ ಪಕ್ಷ ದುರಾಡಳಿತ, ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಿದೆ. ಈ ಸಂದರ್ಭದಲ್ಲಿ ಇಬ್ಬರು MLA, ಒಬ್ಬ MLC ಅವರು ಸತತ ಪ್ರಯತ್ನಗಳನ್ನು ಪಟ್ಟು ಆಸೆ ಆಮಿಷಗಳನ್ನು ತೋರಿಸಿ ಒಬ್ಬೊಬ್ಬ ಅಭ್ಯರ್ಥಿಗೆ 3-3 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ಕಲ್ಲು ಬಂಡೆ ತರ ನಮ್ಮ ಸದಸ್ಯರುಗಳು ಇವತ್ತು 11 ಜನ ಸದಸ್ಯರುಗಳು ನಮ್ಮ ಲೋಕಸಭಾ ಸದಸ್ಯ ಗೆಲ್ಲಿಸಿರೋ ಮಾಡಿದ್ದಾರೆ. ಹಾಗಾಗಿ ಸಾರ್ವಜನಿಕರು, ಮತದಾರ ಬಂಧುಗಳಿಗೆ ತಮ್ಮೆಲ್ಲರಿಗೂ ಕೂಡ ನಾನು ಈ ವಿಜಯ ತಮಗೆ ಸೇರ್ತಕ್ಕಂಥದ್ದು. ನಾವು ಎಷ್ಟೇ ಕೆಲಸ ಮಾಡಿದ್ರು ಕೂಡ ತಾವು ಕೊಟ್ಟಂತ.
ಗೆಲ್ಲಿಸಿರೋ ಮಾಡಿದ್ದಾರೆ. ಹಾಗಾಗಿ ಸಾರ್ವಜನಿಕರು, ಮತದಾರ ಬಂಧುಗಳಿಗೆ ತಮ್ಮೆಲ್ಲರಿಗೂ ಕೂಡ ನಾನು ಈ ವಿಜಯ ತಮಗೆ ಸಲ್ತಕ್ಕಂಥದ್ದು. ನಾವು ಎಷ್ಟೇ ಕೆಲಸ ಮಾಡಿದ್ರು ಕೂಡ ತಾವು ಕೊಟ್ಟಂತ.